ನಮಸ್ತೆ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ನನ್ನ ಚಾರ್ಧಾಮ ಯಾತ್ರೆಯಲ್ಲಿ ಈ ದಿನ ನಾವು ನೋಡೋಣ ಗಂಗೋತ್ರಿ. ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಧಾಮಗಳಲ್ಲಿ ಇದು ಕೂಡ ಒಂದು. ಇದು ಭಾರತದಲ್ಲಿರುವ ನಾಲ್ಕು ಚಾರ್ಧಾಮಗಳಲ್ಲಿ ಒಂದಾಗಿದ್ದು ಪವಿತ್ರ ಗಂಗಾ ನದಿಯು ಮೂಲಸ್ಥಾನವೂ ಹೌದು. ಗಂಗೋತ್ರಿ ಧಾಮವು ಉತ್ತರಾಖಂಡದ ಗರ್ವಾಲ್ ಅಂದರೆ ಹಿಮಾಲಯ ಪ್ರದೇಶದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಒಂದೂರು ಮೀಟರ್ ಎತ್ತರದಲ್ಲಿದೆ. ಇದು ಉತ್ತರಕಾಶಿ ಜಿಲ್ಲೆಯಲ್ಲಿದೆ. ಗಂಗೋತ್ರಿ ನದಿಯು ಉತ್ತರಾಖಂಡ, ಉತ್ತರ ಪ್ರದೇಶ, ಬಿಹಾರ್, ಜಾರ್ಖಂಡ್ ಮೂಲಕ ಹರಿದು ಪಶ್ಚಿಮ ಬಂಗಾಳದಲ್ಲಿ ಬಂಗಾಳ ಕೊಲ್ಲಿಯ ಸಮುದ್ರವನ್ನು ಸೇರುತ್ತದೆ. ಗಂಗೋತ್ರಿ ನದಿಯು ಭಾರತದಲ್ಲಿ ಹರಿಯುವ ಅತಿ ಉದ್ದವಾದ ನದಿಯೂ ಹೌದು. ಸುಮಾರು ಎರಡು ಸಾವಿರದ ಐದುನೂರ ಇಪ್ಪತ್ತೈದು ಕಿಲೋಮೀಟರ್ ಸಾಗಿ ಬಂಗಾಳ ಕೊಲ್ಲಿಯಲ್ಲಿ ಸುಂದರ್ಬನ್ ಅನ್ನುವ ಸ್ಥಳದಲ್ಲಿ ಸಮುದ್ರವನ್ನು ಸೇರುತ್ತದೆ. ಸ್ನೇಹಿತರೆ, ಬನ್ನಿ ಈಗ ನಾವು ತಿಳಿದುಕೊಳ್ಳೋಣ ಗಂಗೋತ್ರಿಯ ಪೌರಾಣಿಕ ಹಿನ್ನೆಲೆ. ಇದು ಸತ್ಯಯುಗದ ಕಾಲದ ಕತೆ. ಆಗ ಮಹಾನ್ ರಾಜನಾದ ಸಗರವರು ಆಡಳಿತ ಮಾಡುತ್ತಿದ್ದರು. ಅವರಿಗೆ ಅರವತ್ತು ಸಾವಿರ ಪುತ್ರರಿದ್ದರು. ಅವರು ಒಬ್ಬ ಕ್ರೂರ ಸ್ವಭಾವದವರಾಗಿದ್ದರು. ಮಹರ್ಷಿ ನಾರದರು ರಾಜ ಸಗರರಿಗೆ ಅಶ್ವಮೇಧ ಯಜ್ಞವನ್ನು ಮಾಡುವಂತೆ ಸಲಹೆ ನೀಡಿದರು. ಅವರು ಯಜ್ಞ ಪ್ರಾರಂಭಿಸಿದಾಗ ಇಂದ್ರನು ಭಯಪಟ್ಟು ಯಜ್ಞದ ಕುದುರೆಯನ್ನು ಮಹರ್ಷಿ ಕಪಿಲರು ವಾಸವಾಗಿದ್ದ ಆಶ್ರಮಕ್ಕೆ ಕೊಂಡೊಯ್ದು ಕಟ್ಟಿಹಾಕಿದ. ಸಗರನ ಅರವತ್ತು ಸಾವಿರ ಪುತ್ರರು ಕುದುರೆಯ ಹುಡುಕಾಟದಲ್ಲಿ ಕಪಿಲ ಮುನಿಯ ಆಶ್ರಮಕ್ಕೆ ಬಂದು ಕುದುರೆಯನ್ನು ಅಲ್ಲಿರುವುದು ನೋಡಿ ಕಪಿಲ ಮುನಿಗೆ ಅವಮಾನವಾದ ಶಬ್ದಗಳಿಂದ ಬೈಯುತ್ತಾರೆ. ಇದರಿಂದ ಕಪಿಲ ಮುನಿಯ ಧ್ಯಾನಭಂಗವಾಗಿ ಅವರು ಕೋಪದಿಂದ ಅರವತ್ತು ಸಾವಿರ ಮಂದಿ ಪುತ್ರರನ್ನು ಸುಟ್ಟು ಬೂದಿ ಮಾಡಿಬಿಡುತ್ತಾರೆ. ನಂತರ ರಾಜ ಸಗರನ ಕೊನೆಯ ಮಗನಾದ ಅಂಶುಮನನು ಅಲ್ಲಿ ಬಂದು ಕಪಿಲ ಮುನಿಗೆ ಕ್ಷಮೆಯಾಚಿಸುತ್ತಾನೆ ಮತ್ತು ತಮ್ಮ ಬಂಧುಗಳ ಮೋಕ್ಷಕ್ಕಾಗಿ ಉಪಾಯ ಕೇಳಿದರು. ಕಪಿಲ ಮುನಿ ಹೇಳಿದರು, ನಿಮ್ಮ ವಂಶದಲ್ಲಿ ಭಗೀರಥನೆಂಬ ಮಹಾರಾಜನು ಜನಿಸುತ್ತಾನೆ. ಅವನು ಗಂಗೆಯನ್ನು ಭೂಮಿಗೆ ತರಲಿದ್ದಾನೆ. ಗಂಗೆಯ ತರ್ಪಣದಿಂದಲೇ ನಿಮ್ಮ ಬಂಧುಗಳು ಮೋಕ್ಷ ಕಾಣುತ್ತಾರೆ ಎಂದು ಕಪಿಲ ಮುನಿ ಹೇಳುತ್ತಾರೆ. ಭಗೀರಥನು ಜನಿಸಿದ ನಂತರ ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ಬರಮಾಡಿಕೊಂಡರು. ಆದರೆ ಗಂಗೆಯ ಪ್ರವಾಹ ಎಷ್ಟು ತೀವ್ರವಾಗಿತ್ತಂದರೆ ಅವಳು ನೇರವಾಗಿ ಭೂಮಿಗೆ ಬಂದರೆ ಇಡೀ ಭೂಮಿಯೇ ಕೊಚ್ಚಿ ಹೋಗುವ ಸಾಧ್ಯತೆ ಇತ್ತು. ಆ ಕಾರಣದಿಂದ ಭಗೀರಥನು ಭಗವಾನ್ ಶಿವನಿಗೆ ತಪಸ್ಸು ಮಾಡಿ ಅವರನ್ನು ಸಂತೋಷಪಡಿಸಿದರು. ಶಿವನು ತನ್ನ ಜಟೆಗಳಲ್ಲಿ ಗಂಗೆಯನ್ನು ಹಿಡಿದಿಟ್ಟುಕೊಂಡು ತಮ್ಮ ಒಂದು ಜಟೆಯಿಂದ ಗಂಗೆಯನ್ನು ನಿಧಾನವಾಗಿ ಭೂಮಿಗೆ ಕಳಿಸಿದರು. ಈ ರೀತಿ ಗಂಗೆಯು ಭಗೀರಥನನ್ನು ಹಿಂಬಾಲಿಸುತ್ತಾಳೆ. ಅವಳ ಹರಿವಿನಿಂದ ಪಾತಾಳದಲ್ಲಿ ಭಸ್ಮವಾಗಿದ್ದ ಪುರುಷ ಆತ್ಮಗಳಿಗೆ ಮೋಕ್ಷ ದೊರೆಯಿತು. ಈ ಕಾರಣದಿಂದಲೇ ಗಂಗೆಯನ್ನು ಭಗೀರಥ ಪ್ರಯತ್ನದ ಫಲ ಎನ್ನುತ್ತಾರೆ.
ಈ ಮೂಲಕ ಗಂಗೆಯು ಉಗ್ರ ಸ್ವರೂಪದ ಬದಲಾಗಿ ಮೃದುವಾದ ರೂಪದಲ್ಲಿ ಮಾನವ ಜಾತಿಗೆ ಲಭ್ಯವಾದಳು. ಗಂಗೆಯು ಭೂಮಿಗೆ ಇಳಿದ ಸ್ಥಳವನ್ನೇ ಗಂಗೋತ್ರಿ ಎಂದು ಕರೆಯಲಾಗುತ್ತದೆ. ಗಂಗಾ ನದಿಯು ಎಷ್ಟು ಸ್ವಚ್ಛವಾಗಿ ಹರಿಯುತ್ತಿದೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ನಾನಿದ್ದ ಸ್ಥಳ ಉತ್ತರ ಕಾಶಿಯಿಂದ ಸುಮಾರು ನಲವತ್ತೆರಡು ಕಿಲೋಮೀಟರ್ ಇತ್ತು. ಸೊ ಇಲ್ಲಿಂದ ಗಂಗೋತ್ರಿ ಸುಮಾರು ಎಂಬತ್ತು ಕಿಲೋಮೀಟರ್ ದೂರ ಇತ್ತು. ಸೊ ಬೆಳಗ್ಗೆ ಎದ್ದು ನಾವು ಗಂಗೋತ್ರಿಗೆ ಹೊರಟೆವು. ತುಂಬ ಸುಂದರವಾದ ರಸ್ತೆ, ದಾರಿಯುದ್ದಕ್ಕೂ ಹಸಿರಿನ ಒಂದು ಬೆಟ್ಟಗಳು ಕಾಣ್ತಾ ಇದ್ದವು ಮತ್ತು ಅಷ್ಟೇ ಡೇಂಜರಸ್ ರಸ್ತೆಗಳು. ಸ್ವಲ್ಪ ಏನಾದರೂ ಆಚೆ ಈಚೆ ಆದರೆ ಸೀದಾ ನಾವು ಪ್ರಪಾತಕ್ಕೆ ಹೋಗ್ತೀವಿ ಅಂತ ಒಂದು ಡೇಂಜರಸ್ ರಸ್ತೆಗಳಿವು. ನೀವೀಗ ನೋಡ್ಬೋದು ರಸ್ತೆ ಎಷ್ಟು ಕಷ್ಟಕರವಾಗಿದೆ ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ರಸ್ತೆ ಸ್ವಲ್ಪ ರೆಡಿ ಮಾಡಿದ್ದಾರೆ. ಎಡಗಡೆ ಪ್ರಪಾತ. ನಾವು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಹಿಮಾಲಯದ ಬೆಟ್ಟಗಳನ್ನು ನೋಡ್ತಾ ಹೋಗೋದೇ ಒಂದು ಸುಂದರ ಅನುಭವ ಅನಿಸ್ತತೆ ನಮಗೆ. ನಾವು ಹೋಗೋದು ಒನ್ ವೇ ರಸ್ತೆಯಿಂದ ಪದೇ ಪದೇ ಪೊಲೀಸರು ನಮ್ಮ ವಾಹನಗಳನ್ನು ಸೈಡಿಗೆ ಹಾಕಿಸ್ತಾ ಇದ್ರು, ಬರುವಂಥ ವಾಹನಗಳ ದಾರಿ ಮಾಡಿಕೊಡಲು. ಸೊ ಸುಮಾರು ಎಂಬತ್ತು ಕಿಲೋಮೀಟರ್ ನಾವು ಕ್ರಮಿಸಲು ಆಲ್ಮೋಸ್ಟು ಮೂರುವರೆಯಿಂದ ನಾಲ್ಕು ಗಂಟೆ ಟೈಮ್ ತೊಗೊಂಡಿದ್ದೆ ನಾವು. ನಾವೀಗ ಹೋಗ್ತಾ ಇದೀವಿ ಲಂಕಾ ಬ್ರಿಡ್ಜ್ ಮೇಲೆ. ಸೊ ಲಂಕಾ ಬ್ರಿಡ್ಜ್ ದಾಟಿ ನಾವು ಮುಂದಕ್ಕೆ ಹೋಗಬೇಕು. ಎಡಗಡೆ ಭಾಗೀರಥಿ ನದಿ. ನಾವೀಗ ಎಡಗಡೆ ನೋಡ್ತಾ ಇದ್ದೀವಲ್ಲ, ಇದು ಗಂಗೋತ್ರಿಯ ಹೆಲಿಪ್ಯಾಡ್. ಸೊ ಹೆಲಿಕಾಪ್ಟರ್ ಒಂದು ಬರ್ತಾ ಇದೆ ಇಲ್ಲಿಗ. ಇಲ್ಲಿಂದ ಗಂಗೋತ್ರಿ ಸುಮಾರು ಮೂವತ್ತು ಕಿಲೋಮೀಟ್ರು. ಇಲ್ಲಿಂದ ಕಾರ್ ಮೂಲಕ ಗಂಗೋತ್ರಿಗೆ ಹೋಗಬೇಕು ಹೆಲಿಕಾಪ್ಟರ್ ಮುಖಾಂತರ ಬಂದವರು. ನಾವೀಗ ಗಂಗೋತ್ರಿಗೆ ಬಂದಿದ್ದೇವೆ. ಇಲ್ಲಿ ಹೆಚ್ಚು ನಡೆಯೋದಿಲ್ಲ, ಜಸ್ಟ್ ಒಂದು ಒಂದೂವರೆ ಕಿಲೋಮೀಟರ್ ನಡೆದ್ರೆ ಸಾಕು, ಯಾವುದೇ ಟ್ರಕ್ ಇರೋದಿಲ್ಲ. ಸೊ ಗಂಗೋತ್ರಿಗೆ ದೇವಸ್ಥಾನಕ್ಕೆ ಹೋಗೋಣ.
ಸೊ ಇದು ದ್ವಾರಬಾಗಿಲು ಗಂಗೋತ್ರಿಯ ಆರ್ಚ್. ಇಲ್ಲಿ ನಾವು ರಿಜಿಸ್ಟ್ರೇಷನ್ ಪಾಸ್ ತೋರಿಸಿ ನಮ್ಮ ದರ್ಶನದ ಟಿಕೆಟ್ ಪಡಿಬೇಕು.
ಚಾರ್ಧಾಮ ಯಾತ್ರಾ ಟೋಕನ್ ಪಾಸ್ ತಗೊಂಡು ಹೋಗ್ಬೇಕು ಇಲ್ಲಿಂದ. ಕ್ಯೂ
ಇಲ್ಲಿಂದ ದರ್ಶನ ಟಿಕೆಟ್ ಪಡೆದ ಮೇಲೆ ನಾವು ಮುಂದೆ ದೇವಸ್ಥಾನಕ್ಕೆ ಹೋಗಬೇಕು.
ಪ್ರೆಸೆಂಟ್ ಟೆಂಪರೇಚರ್ ಸಿಕ್ಸ್ ಡಿಗ್ರಿ ಇದೆ ಇಲ್ಲಿ. Six degree temperature. ಸಿಕ್ಕಾಪಟ್ಟೆ ಕೋಲ್ಡು.
ದಾರಿ ಉದ್ದಕ್ಕೂ ನೀವು ಪ್ರಸಾದ ಅಂಗಡಿಗಳನ್ನು ಕೂಡ ನೋಡಬಹುದು. ಇಲ್ಲಿ ನಿಮಗೆ ಟಿಫಿನ್ ಮಾಡಲು ಹೋಟೆಲ್ಗಳು ಕೂಡ ಸಿಗ್ತವೆ. ಇದು ಗಂಗೋತ್ರಿಯ ದೇವಸ್ಥಾನ ಎಂಟ್ರೆನ್ಸ್. ಸೊ ಈ ಎಂಟ್ರೆನ್ಸ್ ಮೂಲಕ ನಾವು ದೇವಸ್ಥಾನ ಒಳಗಡೆ ಹೋಗೋಣ. ಬಲಗಡೆ ನೀವು ಹೋದರೆ ನಿಮಗೆ ಸ್ನಾನಘಟ್ಟ ಸಿಗುತ್ತೆ. ಇದು ಶಿವ ದೇವಾಲಯ. ಈಗ ನೋಡ್ತಾ ಇದ್ರಲ್ಲ, ಇದು ಗಂಗೋತ್ರಿ ದೇವಾಲಯ ಎಡಗಡೆ ಇರೋದು. ಬನ್ನಿ ನೋಡೋಣ. ಗಂಗೋತ್ರಿ ದೇವಾಲಯದಿಂದ ಬಲಗಡೆ ಕೆಳಗೆ ಇಳಿದು ಹೋದರೆ ನಿಮಗೆ ಸ್ನಾನಘಟ್ಟ ಸಿಗುತ್ತೆ ಮತ್ತು ಪೂಜೆ ಮಾಡುವವರು, ಅರ್ಚನೆ ಮಾಡುವವರು ಕೂಡ ಅಲ್ಲಿ ಮಾಡಬಹುದು. ಅನೇಕ ದೇವಸ್ಥಾನಗಳು ನದಿ ತಟದಲ್ಲಿವೆ. ಭಗೀರಥನ ದೇವಸ್ಥಾನ, ಗಂಗಾ ಮಾತೆಯ ದೇವಸ್ಥಾನ, ಇನ್ನು ಅನೇಕ ದೇವಸ್ಥಾನಗಳು ಈ ಭಾಗೀರಥಿ ನದಿ ದಂಡೆ ಮೇಲಿವೆ. ಗಂಗಾ ಮಾತೆಯ ಒಂದು ಮೂರ್ತಿ ಕೂಡ ಇಲ್ಲಿ ಮಾಡಿದ್ದಾರೆ. ಇದು ಎಂಥ ವ್ಯೂ ನೋಡಿ, ಎಷ್ಟು ಸಖತ್ತಾಗಿದೆ ಇದು. ಸೊ ಸ್ವರ್ಗದ ಬಾಗಿಲಂತಾನೆ ಹೇಳ್ಬೋದು ಇದನ್ನು. ಭಾಗೀರಥಿ ಹರಿದು ಬರ್ತಂಥ ಸ್ಥಳ ಇದು, ಭಗೀರಥನ ದೇವಸ್ಥಾನ.
ಭಾಗೀರಥಿ ನದಿಯ ದರ್ಶನ ಮಾಡಿಕೊಂಡು ನಾವೀಗ ಹೋಗೋಣ ಗಂಗಾ ಮಾತಾ ದರ್ಶನ ಮಾಡಲಿಕ್ಕೆ. ಮೆಟ್ಟಿಲುಗಳ ಮೂಲಕ ಹತ್ತಿ ಹೋದರೆ ನೀವು ಗಂಗಾ ಮಾತೆಯ ದರ್ಶನ ಮಾಡ್ಬೋದು.
ಟೆಂಪಲ್ ಅದೇ ಅದೇ ಟೆಂಪಲ್ ಫಸ್ಟ್ ಅಲ್ಲಿ ಹೋಗಿ ಮಾಡ್ಬೇಕು. ದರ್ಶನ ಮಾಡಿದ್ರೆ ನೀವು ಇಲ್ಲಿಂದ ಹೋಗಿ ದರ್ಶನ ಮಾಡ್ಬೇಕಂತೆ.
ಮೆಟ್ಟಿಲು ಹತ್ತಿ ಮೇಲಕ್ಕೆ ಹೋದ ಮೇಲೆ ನಮಗಿಲ್ಲಿ ಗಂಗಾ ಮಾತೆಯ ದರ್ಶನ ಮಾಡಲಿಕ್ಕೆ ಕ್ಯೂ ಇದೆ ನೋಡಿ. ಈ ಕ್ಯೂ ಮುಖಾಂತರ ನಾವು ಗಂಗಾ ಮಾತೆಯ ದರ್ಶನಕ್ಕೆ ಹೋಗ್ಬೇಕು. ಸೊ ನೀವೀಗ ನೋಡ್ತಾ ಇದ್ರಿ ಗಂಗೋತ್ರಿ ದೇವಾಲಯ. ಇದುವೇ ಗಂಗಾ ಮಾತೆಯ ದೇವಸ್ಥಾನ, ಗಂಗೋತ್ರಿ ದೇವಾಲಯ.
ಇದೇ ಗಂಗಾ ಮಾತಾ ಮಂದಿರ.
ನದಿ ತಟದಲ್ಲಿ ಗಂಗಾ ಪೂಜೆ ನಡೀತಾ ಇದೆ. ಪ್ರತಿದಿನ ಸಾಯಂಕಾಲ ಆರು ಮೂವತ್ತಕ್ಕೆ ಗಂಗೋತ್ರಿಯಲ್ಲಿ ಆರತಿ ಇರುತ್ತದೆ. ನೋಡಿ, ಹಿಮಾಲಯದ ನಯನ ಮನೋಹರ ದೃಶ್ಯ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಗಂಗೋತ್ರಿಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ ಗೋಮುಖ. ಇದು ಭಾಗೀರಥಿ ನದಿಯ ಉಗಮ ಸ್ಥಾನ ಗೋಮುಖ. ಈಗ ನೋಡ್ತಾ ಇದ್ರಲ್ಲ, ಇದು ಗೋಮುಖ. ನಾವೀಗ ನೋಡ್ತಾ ಇರೋದು ಸೂರ್ಯಕುಂಡ. ಇದು ಗಂಗೋತ್ರಿ ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಒಂದು ಚಿಕ್ಕ ಜಲಪಾತದ ರೀತಿಯಲ್ಲಿ ನೀರು ಬರುತ್ತಿದೆ. ಭಾಗೀರಥಿ ನದಿಯು ಎರಡು ಕವಲೊಡೆದು ಕೆಳಗೆ ಹರಿತಕ್ಕಂಥ ಒಂದು ದೃಶ್ಯ ಅದ್ಭುತವಾಗಿದೆ. ಇದುವೇ ಸೂರ್ಯಕುಂಡ.
ಸಾಕಷ್ಟು ಭಕ್ತರು ಗಂಗಾ ಪೂಜೆ ಮಾಡ್ತಾ ಇದ್ದಾರೆ, ಅಂದರೆ ಭಾಗೀರಥಿ ನದಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸುಮಾರು ಜನ ಭಾಗೀರಥಿ ನದಿಗೆ ಪೂಜೆ ಮಾಡಿ ಬಾಗಿನ ಅರ್ಪಿಸ್ತಾ ಇದ್ದಾರೆ. ನದಿ ತಟದಲ್ಲಿ ಗಂಗಾ ಪೂಜೆ ನಡೀತಾ ಇದೆ. ಭಾಗೀರಥಿ ನದಿಯ ವಿಹಂಗಮ ನೋಟ ಎಷ್ಟು ಸುಂದರವಾಗಿದೆ ನೋಡಿ ಇದು. ಗಂಗೋತ್ರಿ ದೇವಸ್ಥಾನ ಹತ್ತಿರ ಕೃತಕವಾದ ಕೈಲಾಸ ಶಿಖರವನ್ನು ನಿರ್ಮಿಸಿದ್ದಾರೆ. ಭಾಗೀರಥಿ ನದಿಯು ಎಷ್ಟು ಶಾಂತವಾಗಿ ಹರಿಯುತ್ತಾಳೆಂದು ನೋಡಬಹುದು. ಸುಂದರವಾದ ಹಿಮಾಲಯದ ಹಿಮದ ಬೆಟ್ಟಗಳನ್ನು ಇಲ್ಲಿ ನೋಡಿ ಆನಂದಿಸಬಹುದು. ಸ್ನೇಹಿತರೆ, ನನ್ನ ಚಾರ್ಧಾಮ್ ಯಾತ್ರೆಯ ಗಂಗೋತ್ರಿಯ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.